ನಿಮ್ಮ CNN 2023 news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಪ್ರಿಯ ವೀಕ್ಷಕರೇ, ದೇಶ ಎತ್ತ ಸಾಗುತ್ತಿದ್ದೀರಿ? ಇತ್ತೀಚೆಗೆ ಬೀದರ್ನಲ್ಲಿ ಎಟಿಎಂಗೆ ಹಣ ಹಾಕಲು ಬಂದವರಿಗೆ ಇಬ್ಬರನ್ನು ದುಷ್ಕರ್ಮಿಗಳು ಗುಂಡಿಟ್ಟು ಸಾಯಿಸಿ ನಗದನ್ನು ಅಪಹರಿಸಿಕೊಂಡು ಹೋಗಿದ್ದರು. ಇದು ಮಾಸುವ ಮುನ್ನವೇ ಇತ್ತೀಚೆಗೆ ಮಂಗಳೂರಿನಲ್ಲಿ ಸಹ ಐದು ಜನ ಆಗಂತುಕರು ಏಕಾಏಕಿ ಬ್ಯಾಂಕಿಗೆ ನುಗ್ಗಿ ಸಿಬ್ಬಂದಿಗಳಿಗೆ ಬೆದರಿಸಿ ಅಲ್ಲಿನ ಹಣ, ಒಡವೆ ಹಾಗೂ ನಗದು ಹಣವನ್ನು ದೋಚಿಕೊಂಡು ಹೋಗಿದ್ದರು ಹಾಗೂ ಸಿಬ್ಬಂದಿಗಳ ಮೊಬೈಲ್ ಫೋನನ್ನು ಕಿತ್ತುಕೊಂಡು ಹೋದಂಥದ್ದು ನಡೆದಿದೆ. ಇಷ್ಟೆಲ್ಲದರ ನಡುವೆ ಇದೀಗ ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಸಹ ಎಸ್ಬಿಐ ಬ್ಯಾಂಕಿಗೆ ನುಗ್ಗಿದ ಆಗಂತುಕರು ಬ್ಯಾಂಕಿನ ಸಿಬ್ಬಂದಿಗಳಿಗೆ ಥಳಿಸಿ ಅಲ್ಲಿ ದುಷ್ಕೃತ್ಯ ಮೆರೆಯುತ್ತಿದ್ದಾರೆ. ಇತ್ತ ನೋಡುತ್ತಾ ಹೋದರೆ ನಮ್ಮ ರಾಜ್ಯ ಹಾಗೂ ದೇಶ ಕತೆ ಎತ್ತ ಸಾಗುತ್ತಿದೆ. ಪ್ರಿಯ ವೀಕ್ಷಕರೇ, ಬ್ಯಾಂಕ್ ನೌಕರರಿಗೆ ಭದ್ರತೆ ಇಲ್ವೇನ್ರಿ? ಆಗಂತುಕರು ಎಷ್ಟು ರಾಜಾರೋಷವಾಗಿ ಬ್ಯಾಂಕಿಗೆ ನುಗ್ಗಿ ರ್ಯಾಬರಿ ಮಾಡುತ್ತಾರೆ ಎಂದರೆ ದೇಶದ ಕತೆ ಏನಾಗಿರಬೇಕ್ರಿ? ನಮ್ಮ ದೇಶ ಹಾಗೂ ರಾಜ್ಯ ಆಗಂತುಕರ ಕೈಯಲ್ಲಿ ಸಿಕ್ಕಿ ನಲುಗುತ್ತಿದೆಯೇನೋ ಎನ್ನಿಸ್ತಿದೆ ರೀ. 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಿದ್ದರೂ ಇನ್ನೂ ಸಂಪೂರ್ಣವಾಗಿ ಸ್ವಾತಂತ್ರ್ಯವಾಗಿ ಬ್ಯಾಂಕ್ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುವುದು ಇತ್ತೀಚೆಗೆ ಅತ್ಯಂತ ದುರಂತದ ಸಂಗತಿ ಕಣ್ರಿ. ಏನ್ರಿ ನೋಡ್ರಿ, ಬ್ಯಾಂಕಿಗೆ ಈ ರೀತಿ ನುಗ್ಗಿ ಆಗಂತುಕರು ಬ್ಯಾಂಕನ್ನು ದರೋಡೆ ಮಾಡ್ತಾರೆ ಅಂದರೆ ಏನ್ರಿ, ಮನುಷ್ಯರಿಗೆ ದುಡಿಯೋಕ್ಕೆ ಬೇರೆ ದಾರಿ ಇಲ್ವೇನ್ರಿ? ದರೋಡೆನೇ ಇದಕ್ಕೆಲ್ಲ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಈ ನಿಟ್ಟಿನಲ್ಲಿ ಅತ್ಯಂತ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಳಬೇಕು ಎಂದು ಈ ಮೂಲಕ ನಿಮ್ಮ CNN 2023 news ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಕ್ಕೆ ಆಗ್ರಹಪಡಿಸುತ್ತಿದೆ. ದೇಶದ ಕತೆ ಇದೇ ರೀತಿಯಾದರೆ ಬ್ಯಾಂಕ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಬ್ಯಾಂಕಿಗೆ ಹೋಗಲು ಹಿಂದೇಟು ಹಾಕುವಂಥ ಪರಿಸ್ಥಿತಿ ಬಂದರೂ ಯಾವುದೇ ಅನುಮಾನವಿಲ್ಲ. ಪ್ರಿಯ ವೀಕ್ಷಕರೇ, ನೋಡ್ರಿ, ಆಗಂತುಕರು ಯಾವ ರೀತಿ ಬ್ಯಾಂಕಿಗೆ ರಾಜಾರೋಷವಾಗಿ ನುಗ್ಗಿ ಅಲ್ಲಿನ ಸಿಬ್ಬಂದಿ ಹಾಗೂ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಥಳಿಸುತ್ತಿದ್ದಾರೆ ಎಂದರೆ ಇವರಿಗೆ ಕಾನೂನು ಸುವ್ಯವಸ್ಥೆಯ ಹೆದರಿಕೆ ಏನಾದರೂ ಸ್ವಲ್ಪ ಆದರೂ ಇದೆಯೇನ್ರಿ? ಇನ್ನಾದರೂ ಈ ನಿಟ್ಟಿನಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ನಿರ್ದಿಷ್ಟವಾಗಿ ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಳಬೇಕು ಎಂದು ನಾವು ಈ ಸಂದರ್ಭದಲ್ಲಿ ಆಗ್ರಹಪಡಿಸುತ್ತಿದ್ದೇವೆ. ನೋಡ್ರಿ, ನಮ್ಮ ದೇಶದ ಕಾನೂನು ಸುವ್ಯವಸ್ಥೆನೇ ಸರಿ ಇಲ್ಲ ಏನೋ ಅನಿಸ್ತಿದೆ. ಈ ಆಗಂತುಕರಿಗೆ ಪೊಲೀಸ್ನವರು ಬಂಧಿಸಿದರೂ ನಂತರ ನ್ಯಾಯಾಲಯದಲ್ಲಿ ಜಾಮೀನು ಸಿಕ್ಕಿ ಹೊರಗೆ ಬಂದೇ ಬರುತ್ತೇವೆ ಎಂಬಂತಹ ಒಂದು ದೃಢ ನಿರ್ಧಾರದಲ್ಲಿ ಇಂತಹ ಆಗಂತುಕ ಕೃತ್ಯಗಳನ್ನು ಎಸಗಲು ಮುಂದಾಗುತ್ತಾರೆ. ನ್ಯಾಯಾಲಯ ಸಹ ಇಂಥವರಿಗೆ ಯಾವುದೇ ಕಾರಣಕ್ಕೂ ಜಾಮೀನನ್ನು ಕೊಡಬಾರದು. ನಿರ್ದಿಷ್ಟ ಕ್ಷಣದಲ್ಲಿ ಇಂಥವರನ್ನು ನೇಣುಗಂಬಕ್ಕೆ ಏರಿಸುವಂಥ ಕಠಿಣ ಶಿಕ್ಷೆಯನ್ನು ಇಲ್ಲಿ ನೀಡಿದರೆ ಮಾತ್ರ ಇಡೀ ರಾಜ್ಯ ಹಾಗೂ ದೇಶದ ಜನತೆ ನೆಮ್ಮದಿಯಿಂದ ಇರಬಹುದೆಂದು ಇಡೀ ರಾಜ್ಯ ಹಾಗೂ ದೇಶಾದ್ಯಂತ ಜನತೆ ಇಂದು ಮಾತನಾಡಿಕೊಳ್ಳುವಂಥ ದುರಂತ ಸಂಗತಿಯನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ನೋಡ್ರಿ, ಬ್ಯಾಂಕ್ ಸಿಬ್ಬಂದಿಗೆ ಯಾವ ರೀತಿ ಆಗುಂತಕರು ಥಳಿಸ್ತಿದ್ದಾರೆ ಅಂದರೆ ದೇಶದ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಹೋಗಿದೆ ರೀ? ಇಡೀ ದೇಶವೇ ಕಾನೂನನ್ನು ಬೆಚ್ಚಗೆ ಹೊದ್ದು ಮಲಗಿದೆ ಏನೋ ಎನ್ನುವಂತಹ ರೀತಿಯಲ್ಲಿ ಆಗಿದೆ. ಆಗುಂತಕರಿಗೆ ಯಾವುದೇ ಅಳುಕು ಮುಲಾಜು ಇಲ್ಲದಂತೆ ಬ್ಯಾಂಕಿಗೆ ನುಗ್ಗಿ ಸಿಬ್ಬಂದಿಗಳಿಗೆ ಥಳಿಸುತ್ತಾರೆ. ಬ್ಯಾಂಕ್ ಹಾಗೂ ಬ್ಯಾಂಕ್ನಲ್ಲಿರುವ ನಗದು ಹಣ, ಚಿನ್ನಾಭರಣ, ಬೆಳ್ಳಿ, ವಜ್ರಾಭರಣ ಮುಂತಾದವನ್ನು ದೋಚಿಕೊಂಡು ಹೋಗುತ್ತಿದ್ದಾರೆ ಎಂದರೆ ದೇಶದ ಕಾನೂನು ಸುವ್ಯವಸ್ಥೆ ಎಲ್ಲಿಗೆ ಬಂದು ನಿಂತಿದೆ ಎಂದು ಈ ಮೂಲಕ ನಾವು ಒಮ್ಮೆ ಯೋಚಿಸಬೇಕು ಕಣ್ರಿ ಪ್ರಿಯ ವೀಕ್ಷಕರೇ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ದೇಶದ ಗೃಹ ಸಚಿವ ಅಮಿತ್ ಶಾ ಈ ನಿಟ್ಟಿನಲ್ಲಿ ಅತ್ಯಂತ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬೇಕು ಎಂದು ಆಗ್ರಹ ನಮ್ಮದು.